ಪ್ರತಿಯೊಂದು ಹಂತದಲ್ಲೂ ಕೆಮಿಕಲ್ಸ್ ಕೊಟ್ಟು ಮಾಡಿಸಿದ್ವಿ. ನೈಟ್ ಅಂಡ್ ಡೇ ಗೊತ್ತಿಲ್ಲದಂಗೆ 9 ದಿನಗಳ ಕಾಲ ನವಮಾಸ ಅಂತ ಏನ್ ಕರಿತೀವಿ, ಹಾಗೆ ನವಮಾಸದಲ್ಲಿ ಅಷ್ಟು ಕಷ್ಟ ಬಿದ್ರು, ಟೆಲಿಸ್ಕೋಪ್ ಕಂಡಿಡಿದ್ರು. ಅದೇ ಮಕ್ಕಳು ರಾತ್ರಿ ತಾನು ಕಂಡುಕೊಂಡಂತ ಟೆಲಿಸ್ಕೋಪ್ ಅನ್ನ ನೋಡ್ಕಂತ ಮೇಲೆ ಆಕಾಶವನ್ನ ನೋಡಿದ್ರಲ್ಲ, ಆ ಸಂತೋಷ ಇತ್ತಲ್ಲ. ಸರ್, ನಾನ್ ಕಂಡಿಡ್ದೆ ಸರ್, ಚಂದ್ರ ನೋಡಿ, ಅದ್ರೊಳಗಡೆ ಏನೇನೋ ಇದೆ ಸರ್. ಆ ಮಕ್ಕಳೇ ಮಾತಾಡ್ತಾವ್ರೆ, ಬರೀ ಚಂದ್ರ ಇತ್ತು ಸರ್, ಒಳಗಡೆ ಇನ್ನೂ ಏನೇನೋ ಇದೆ ಸರ್. ಆ ಲೆವೆಲ್ ಅಲ್ಲಿ ಎಂಜಾಯ್ ಪಟ್ರು. 162 ಮಕ್ಕಳು ಕೂಡ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಬುಕ್ಕಿಂಗ್ ಆದ್ರು, ಬ್ರೇಕ್ ಮಾಡಿದ್ರು. ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಬ್ರೇಕ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು 8 ಜನ ಶಾಸಕರು, 30 ಜನ ವಿಜ್ಞಾನಿಗಳು ಈ ಮಕ್ಕಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. 30 ಜನ ವಿಜ್ಞಾನಿಗಳು ಪ್ರತಿನಿತ್ಯ ವಿಜ್ಞಾನಿಗಳೊಂದಿಗೆ ಸಂಪರ್ಕ ಏರ್ಪಡಿಸಿದ್ದಾರೆ, ವಿಜ್ಞಾನಿಗಳೊಂದಿಗೆ ಸಂವಾದ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಲಾಸ್ಟ್ ನಾವೇನ್ ಮಾಡ್ಬೇಕು, ಯಾರ ಮುಖ್ಯ ಇವ್ರನ್ನ ಕರೆದ್ವಿ, ಮಿನಿಸ್ಟ್ರುಗಳು. ಅವರ ಬ್ಯುಸಿಲಿದ್ದಾಗ ನಮ್ಮ ಪರಿಷತ್ತಿನ ಮಾರ್ಗದರ್ಶಕರಾದ ಇಸ್ರೋದ ಮಾಜಿ ಚೇರ್ಮನ್ ಕಿರಣ್ ಕುಮಾರ್ ಸರ್ ಕೈಲಿ ಮಾತಾಡಿದೆ, ಸರ್ ಯಾರನ್ನಾರ ಕರ್ಸ್ಬೇಕು ಈ ಮಕ್ಕಳಿಗೆ, ಇನ್ಸ್ಪೈರ್ ಆಗ್ತಾರೆ ಅಂತ. ನಾವು ಚಂದ್ರನಲ್ಲಿ ಹೋಗಿದ್ರಲ್ಲ ಅಮೃತಾಂಶ, ಅವ್ರನ್ನ ಚರ್ಚೆ ಮಾಡಿದ್ವಿ ಬರಕ್ಕೆ, ಇಲ್ಲ ಅವ್ರಿಗೆ ಅವ್ರು ಬೇರೆ ವಿದೇಶದಲ್ಲಿದ್ರು, ಇನ್ನಾರು ಕರ್ಸ್ಬೇಕು. ಶುಕ್ರವಾರ ಮಾತಾಡಿದ್ದು, ಬುಧವಾರ ಬೇಕು ನಮ್ಗೆ, ಶನಿವಾರ ಮಾತಾಡಿದ್ದು. ಸೀದಾ ರಾಜ್ಯಪಾಲರ ಹತ್ರಕ್ಕೆ ಹೋದ್ವಿ, ಎಲ್ಲ ವಿಷಯ ಹೇಳಿದ್ವಿ, ಅಲ್ಲೇ ನೋಟ್ ಮಾಡಿದ್ರು, ಅಲ್ಲೇ ಡೇಟು ಕೊಟ್ರು, ಅಲ್ಲೇ ವ್ಯವಸ್ಥೆ ಆಗೋಯ್ತು. ರಾಜ್ಯಪಾಲರು ಬುಧವಾರ ಬೆಳಿಗ್ಗೆ 10:50ಕ್ಕೆ ಬರ್ತೀನಿ ಅಂತ ಹೇಳಿ 10:35ಕ್ಕೆ ಬಂದ್ರು. ಆ ಮಕ್ಕಳಿಗೆ ರಾಜ್ಯಪಾಲರು ಮಕ್ಕಳ ಹತ್ರಕ್ಕೆ ಹೋಗಿ ಪ್ರಶಸ್ತಿ ಕೊಟ್ರು, ಬ್ರೇಕ್ ಆಯ್ತು. ಈಗ ಪರಿಷತ್ತು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿದೆ ಜಿಲ್ಲಾಧ್ಯಕ್ಷರೇ, ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿದೆ ಅಲ್ಲ, ನಮ್ಮ ಮಕ್ಕಳ ಮನಸ್ಸು ಸಂಶೋಧನೆಯ ಕಡೆ ಒಂದ್ ಹೆಜ್ಜೆ ಮುಂದೆ ಹೋಗಿದೆ. ಇದು ನಿಜವಾದ ಕಾಯಕ. ಇಷ್ಟೂ ಮಕ್ಕಳು ಆ ಟೆಲಿಸ್ಕೋಪ್ ಅವರೇ ತಯಾರಿಸಿದ್ದಾರೆ. ವೇದಿಕೆ ಮೇಲಿರೋರಿಗೆ ನಾನು ಆದರಣೀಯವಾಗಿ ಮನವಿ ಮಾಡ್ತೀನಿ, ಸರ್ಕಾರ ಕೊಟ್ಟಿಲ್ಲ.